सकते? अगर यही कंडीशन उनके घर के उधर की होती तो क्या वो चला पाते ये?
ಇದು ಸ್ಯಾಂಕ್ಷನ್ ಆಗಿದ್ದು ಫಂಡ್ಸ್ ನಮ್ ಕಡೆ ಆಗಿಲ್ಲ, ಬೇರೆ ಕಡೆ ಆಗ್ತಾ ಇದಾವೆ. ಇದು ಆಜಾದ್ ಕಾಲೋನಿ ರೋಡ್ ಮಾಡಕ್ ತಯಾರಿಲ್ಲ.
बच्चे स्कूल यूनिफॉर्म पहन के जा रहे हैं तो स्कूल में डांट पड़ती है। वैन वाले आते हैं तो वो बोलते हैं हम अंदर तक छोड़ने नहीं आते। प्रॉब्लम तो हमें ही हो रही है ना, जेंट्स तो सुबह चले जाते हैं।
ಯಾವುದೇ ನೀವು ಇದಕ್ಕೆ ಯಾವುದೇ ಸ್ಪಂದಿಸದೇ ಇದ್ರೆ ನಾವು ಮುಂದೆ ಬರೋ ದಿನದಲ್ಲಿ ನಾವು ಪ್ರತಿಭಟನೆ ಮಾಡಿ ಇದಕ್ಕೆ ದಾರಿಯನ್ನ ಬಂದ್ ಮಾಡ್ಬೇಕಾದ್ರೆ ನಾವೀಗ ಇದು ಮಾಡ್ತೇವೆ.
ಇಂಥ ಜಾಗಕ್ಕೆಲ್ಲ ಗಮನ ಕೊಡ್ತಾ ಇಲ್ಲ ಅಂದ್ರೆ ಯಾರು ಅಧಿಕಾರಿ ಬಂದು ನೋಡಕ್ ತಯಾರಿಲ್ಲ ಇಲ್ಲಿ.
ಧಿಕ್ಕಾರ.
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಹಾನಗರ ಪಾಲಿಕೆಗೆ ಧಿಕ್ಕಾರ.
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಆಜಾದ್ ಕಾಲೋನಿ ವಾರ್ಡ್ ನಂಬರ್ 45ರ ಭಯಾನಕ ಪರಿಸ್ಥಿತಿ. ರೋಡ್ ಯಾವುದೋ, ಗಟರ್ ಯಾವುದೋ ಗೊತ್ತಾಗ್ತಾ ಇಲ್ಲ. ಕೆಸರು ಕೂಡಿದ ಗುಂಡಿ ತಗ್ಗುಗಳು ರೋಡಿನಲ್ಲಿ ಕಂಡುಬರುತ್ತವೆ. ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಕಾಣುತ್ತಿಲ್ಲ. ಯಾವುದು ಸಮಸ್ಯೆ ಅಧಿಕಾರಿಗಳ ಗಮನಕ್ಕೆ ತಂದರೆ ಯಾವುದೇ ಪ್ರತಿಕ್ರಿಯೆ ಕೊಡುತ್ತಿಲ್ಲ. ಮಕ್ಕಳು ಶಾಲೆಗೆ ಹೋಗುವಾಗ ಬೀಳುವುದು ಖಚಿತ ಹಾಗೂ ಮಹಿಳೆಯರು, ವೃದ್ಧೆಯರು ಓಡಾಡಲು ಅನಾನುಕೂಲ ಹಾಗೂ ಹಲವಾರು ತೊಂದರೆಗಳಿಂದ ಹಾಗೂ ಗಟಾರಿನ ದುರ್ವಾಸನೆಯಿಂದ ಡೆಂಗೂ ಪ್ರಕರಣಗಳು ದಾಖಲಾಗಿವೆ. ಆದರೂ ಕೂಡ ಈ ಮಹಾನಗರ ಪಾಲಿಕೆಯ ಸದಸ್ಯರು ಮತ್ತು ಅಧಿಕಾರಿಗಳು ಕಾಣದ ಹಾಗೆ ಕೂತಿದ್ದಾರೆ. ಈ ಕಾರಣದಿಂದ ಆಜಾದ್ ಕಾಲೋನಿ ಹಾಗೂ ಸುತ್ತಮುತ್ತಲಿನ ಸಾರ್ವಜನಿಕರು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇವರ ಸಮಸ್ಯೆಗೆ ಪ್ರತಿಕ್ರಿಯಿಸಬೇಕೆಂದು ಆಗ್ರಹ.
ಪಾಲಿಕೆ ಅಧಿಕಾರಿಗಳೇ ಹಾಗೂ ಸದಸ್ಯರು, ವಾರ್ಡ್ ನಂಬರ್ 45ದಲ್ಲಿ ನಿಮ್ಮ ಈ ವಾರ್ಡ್ ಸಮಸ್ಯೆ ಯಾವ ಥರ ಇದೆ, ಈ ಜನರ ಸಮಸ್ಯೆ ಏನಾಗಿದೆ ಎಂದು ಕಣ್ಣು ತೆರೆದು ನೋಡಬೇಕಾಗಿ ವಿನಂತಿ. ಏಕೆಂದರೆ ಈ ರೋಡಿನ ಸಮಸ್ಯೆ ನೀವು ನೋಡಿದರೆ ಇಲ್ಲಿ ಮಕ್ಕಳು ಜಾರು ಬೀಳುವಂಥ ಪರಿಸ್ಥಿತಿ ಹಾಗೂ ಲೇಡೀಸ್ ಆದಂಥ ಇಲ್ಲಿಯ ವಾರ್ಡ್ ನಂಬರ್ 45ನ ಜನರು ಸಮಸ್ಯೆಗೆ ಗುರಿಯಾಗಿ ಸಾಕಷ್ಟು ಅನಾಹುತ ಈಡಾಗಿದೆ. ಈ ದಾರಿ, ಈ ರಸ್ತೆ ಒಂದೇ ದಾರಿ. ಈ ಸ್ಕೂಲ್ಗೆ ಹೋಗಲು ಹಾಗೂ ಈ ಜನರಿಗೆ ಅಡ್ಡಾಡಲು ಹಾಗೂ ಹಲವಾರು ಗಾಡಿ ಓಡಾಡಲು ಇದು ಒಂದೇ ದಾರಿ ಇರೋ ಕಾರಣ ಇಲ್ಲಿ ಬಂದು ಕಣ್ಣು ತೆರೆದು ನೋಡಿ ಹಾಗೆ ಇವರ ಸಮಸ್ಯೆಗೆ ಪರಿಹಾರವನ್ನು ಒದಗಿಸಿಕೊಡಬೇಕು ಎಂದು ಇವರ ಆಗ್ರಹವಾಗಿದೆ.
ಹೇಳ್ತೀವಿ. ಆಮೇಲೆ ಜೋನಲ್ ನಂಬರ್ 6 ಬೇವೂರ್ ಸರ್ ಅವ್ರಿಗೂ ನಾವು ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿವಿ. ಆಮೇಲೆ ಇಲ್ಲಿ ಸ್ಕೂಲ್ ಇದೆ, ಮಕ್ಕಳು ಸೈಕಲ್ ಹೊಡಿಬೇಕಾದ್ರೆ ಬೀಳ್ತಾರೆ. ಆಮೇಲೆ ಈ ಕಡೆ ಮುಂಚೆ ಎಲ್ಲ ಹೆಣ್ಮಕ್ಳು ನಾವು ಅಡ್ಡಾಡ್ಬೇಕಾದ್ರೆ ಜಾರ್ ಜಾರಿ ಬಿದ್ದು, ನಾನು ಮೊದಲಾಗಿ ಬಿದ್ದು ಕೂಡ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೆ, ಆದ್ರೆ ಯಾವುದಕ್ಕೂ ಸ್ಪಂದಿಸಲಿಲ್ಲ. ಹೀಗಾಗಿ ಮೂರನೇ ಸಲ ಇದು, ನಾವು ಮೂರನೇ ಮಳೆಗಾಲ ಇದು, ಆದ್ರೂ ಅವ್ರು ಏನು ಮಾಡ್ತಾ ಇಲ್ಲ. ಇಲ್ಲಿ ಕರೆದು ಕಣ್ಣು ತೆರೆದು ನೋಡೋರೇ ಯಾರಿಲ್ಲ. ಆಮೇಲೆ ನಾವು ಕಮಿಷನರ್ಗೂ ಹೋಗಿ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಹೇಳಿ ಬಂದಿದ್ದೀನಿ. ಇವಾಗ ಈ ರೋಡ್ ಆಗ್ಲಿಲ್ಲ ಅಂತಂದ್ರೆ ನಾವು ಅದೇ ಥರ ಈ ಮಾಡೋರೆ.
ಸರ್, ನಾನು ಸೈಯದ್ ರಫೀಕ್ ಕಿತ್ತೂರು ಅಂತೇಳಿ ಮಾತಾಡ್ತಾ ಇರೋದು. ನಾನು ವಾರ್ಡ್ ನಂಬರ್ 45 ಅಲ್ಲಿ ಇರ್ತೀನಿ. ನಾನು ಜನ್ಮಸ್ಥಾನನೇ ಇದು, ನಾನು ಹುಟ್ಟಿದ್ದೇ ಇಲ್ಲೇ. This is the oldest layout in Keshapur, but ಇದು ಪರಿಸ್ಥಿತಿ ಹಿಂಗಿದೆ. ಇದು ಲೇಔಟಿಂದು ಇದು ಎಷ್ಟು ಸಲ ನಾವು ಹೇಳಿದ್ವಿ, ಭಾಳ ಸಲ ಇದು ಹೇಳಾಯ್ತು, ಆದರೂ ಯಾರು ಇಲ್ಲಿ ಬರಲ್ಲ, ಗಮನ ಕೊಡ್ತಾ ಇಲ್ಲ. ಸ್ಯಾಂಕ್ಷನ್ ಆಗಿದ್ದು ಫಂಡ್ಸ್ ಬೇರೆ ಕಡೆ ಯೂಸ್ ಆಗ್ತಾ ಇದಾವೆ. ಇಲ್ಲಿ ಸ್ಯಾಂಕ್ಷನ್ ಆಗಿದ್ದು ಫಂಡ್ಸ್ ನಮ್ಮ ಕಡೆ ಆಗಿಲ್ಲ, ಬೇರೆ ಕಡೆ ಆಗ್ತಾ ಇದಾವೆ. ಇದು ಆಜಾದ್ ಕಾಲೋನಿ ರೋಡ್ ಮಾಡಕ್ ತಯಾರಿಲ್ಲ. ಇಲ್ಲ ಶುಕ್ರವಾರಕ್ಕೆ ಒಂದ್ಸಲ ಸರ್ ಮಾರ್ಕೆಟ್ ಆಗ್ತದ, ಶುಕ್ರವಾರ ಮಾರ್ಕೆಟ್ ಆಗ್ತದ. ಇಲ್ಲಿ ಮುಕ್ತಿಧಾಮ್ ಇದೆ.
ಓಕೆ.
ಮುಕ್ತಿಧಾಮ್ ಹೋಗುವಾಗ ಎಷ್ಟು ಪ್ರಾಬ್ಲಮ್ ಆಗ್ತದೆ ಸರ್. ಇದು ಬಂದು ಮುಕ್ತಿಧಾಮ್ ಬರೋ ರಿವರ್ಸ್ ತಗೊಂಡೋಗಿ ಗಾಡಿ ತಗೊಂಡು ಬೇರೆ ರೂಟಿಂದ ಹೋಗ್ಬೇಕಾಗ್ತದೆ. ಎಲ್ಲ ಕಡೆ ಕೆಲಸ ನಡೆದಿದೆ, ಇದು ಪ್ರಾಬ್ಲಮ್ ಇದೆ. ಇಲ್ಲಿ ಮಸೂತಿ ಇದೆ, ಫ್ರೈಡೇ ಟೈಮಲ್ಲಿ ಮಸೂತಿಗೆ ಅದು ಪ್ರಾಬ್ಲಮ್ ಆಗ್ತದೆ. ಎಲ್ಲ ನಮ್ಮ ಜೈನ್ ಜನ ಇದಾರೆ ಸರ್, ಬಹಳ ಜನ ಜೈನ್ ಜನ ಆಜಾದ್ ಕಾಲೋನಿ ಒಳಗೆ ವಾಸಿಸ್ತಾ ಇದ್ದಾರೆ ಸರ್. ಇದು ಆಜಾದ್ ಕಾಲೋನಿಲಿ ಮೋಸ್ಟ್ಲಿ ಜೈನ್ ಜನ ಇದ್ದಾರೆ. All community people are here.
School van ಆಟೋಸ್ದವ್ರು ಒಳಗೆ ಬರೋದಿಲ್ಲ.
And school van and ನಾ ಮೊದಲು ಒಂದು ಹೇಳ್ಬೇಕಂತ ಸರ್, ಜೈನ್ ಜನ ಸರ್ ಬೆಳಗ್ಗೆ ಅವರು ವಿತೌಟ್ ಚಪ್ಪಲ್ ಅವ್ರ ಮಂದಿರ ಹೋಗ್ತಾರೆ. ಎರಡು ಮೂರು ಮಂದಿರ ಇದಾವೆ ಸರ್ ಇಲ್ಲಿ, ಜೈನ್ ಮಂದಿರ ಎರಡು ಮೂರು ಮಂದಿರ ಇದಾರೆ. ಅವ್ರು ಬೆಳಗ್ಗೆ ಲೇಡೀಸ್ ಹೋಗ್ತಾರೆ, ನಾಲ್ಕು ಸಲ ಹೋಗ್ತಾರೆ ಸರ್. ನಾವು ನೋಡ್ತೀವಿ ಕಣ್ಣಾಗಿಂದ ಹೋಗುವಾಗ ಚಪ್ಪಲ್ ಇರೋದಿಲ್ಲ. ಅವ್ರು ರಾಡಿ ಕಾಲಿಂದ ಹೋಗಿ ಅವ್ರು ಹೇಗೆ ಮಂದಿರ ಹೋಗ್ಬೇಕು? ಆ್ಯಂಡ್ ಜನ ಇವ್ರು ಬೆಳಗ್ಗೆ ಏನೋ ಸ್ಕೂಲ್ಗೆ ಸ್ಕೂಲ್ ಜನ ಬಿಡ್ಬೇಕಲ್ಲ, ಅವರು ಮಂದಿರ ಹೋಗ್ತಾರ. ಬಟ್ ಅವ್ರು ಮಂದಿರ ಹೋಗ್ತಕ್ ಸಾಧ್ಯನೇ ಇಲ್ಲ ಈಗ. ಯಾಕಂತ ಹೇಳಿ ಹಿಂಗಾಗಿದೆ ಅಂತ ಮಕ್ಕಳು ಕಳಿಸ್ತಾ ಇಲ್ಲ ಅವ್ರೀಗ.
ಓಕೆ ಓಕೆ
ಸೊ ಇವನ್ ಅವರು ಟೆಂಪೋ ಆಯಿತು, ರಿಕ್ಷಾದವ್ರು ಆಯಿತು, ಯಾರಾಗಲಿ ಒಳಗೆ ಬರಕ್ ತಯಾರಿಲ್ಲ. ಸೊ ಮಕ್ಕಳು ಹೆಂಗೆ ಬರಬೇಕು, ಹೆಂಗೆ ಇದಾಗ್ತದ ಇದು ನೋಡ್ರಿ ಸರ್. ಇದು ಕಂಡೀಷನ್ ನೋಡ್ರಿ, ನೀವು ನಿಂತು ನೋಡ್ರಿ. This is highest traffic area ಇದು ಆಕ್ಚುಲಿ.
ಓಕೆ.
ಇಂಥ ಜಾಗಕ್ಕೆಲ್ಲ ಗಮನ ಕೊಡ್ತಾ ಇಲ್ಲ ಅಂತಾರೆ, ಯಾರು ಅಧಿಕಾರಿ ಬಂದು ನೋಡಕ್ ತಯಾರಿಲ್ಲ ಇಲ್ಲೇ. ಹಲೋ,
ಆಜಾದ್ ಕಾಲೋನಿಯ ಸುಮಾರು ವರ್ಷದಿಂದ ಯಾವುದೇ ಯಾವುದೇ ತರಹದ ರಸ್ತೆ ವರ್ಕ್ ಯಾವ್ದು ಆಗಿಲ್ಲ ಇಲ್ಲಿ. ವಿಶೇಷವಾಗಿ ಒಳಚರಂಡಿ ಆಮೇಲೆ ಚೇಂಬರ್ ಎಲ್ಲ ಉಕ್ಕಿ ಬರ್ತಾ ಇದೆ.
हम बोलो तो
ಅಲ್ಲಿ ಬೇರೆ ಕಡೆ ನೀರೆಲ್ಲ ಇಲ್ಲಿ ಉಕ್ಕಿ ಬರ್ತಾ ಇದೆ.
ಯಾಕೆ ಮಸ್ಜಿದ್ ಸಾಮ್ನೆ?
ಅದ್ರ ಜೊತೆಗೆ ಚರಂಡಿಗಳು ಯಾವುದು ಕ್ಲೀನ್ ಇಲ್ಲ. ಇಲ್ಲೆಲ್ಲ ಡೆಂಗ್ಯೂ ಭಾರಿ ಭಾಳ ಭಾಳ ಹಬ್ತಾ ಇದೆ. ಅದ್ರ ಸಲುವಾಗಿ ಚರಂಡಿ ಸಹಿತ ಇಲ್ಲಿ ಕ್ಲೀನ್ ಇಲ್ಲ. ಆಮೇಲೆ ಇಲ್ಲಿ ಈ ಏರಿಯಾದಿಂದ ಹೋಗ್ಬೇಕಾದ್ರೆ ಮುಕ್ತಿಧಾಮಕ್ಕೆ ಹೋಗ್ಬೇಕಾದ್ರೆ ಇದೇ ಮುಖ್ಯ ರಸ್ತೆ. ಇಲ್ಲಿಂದ ಮುಖ್ಯ ಮುಖ್ಯ ಇದಕ್ಕೆ ಮುಖ್ಯ ರಸ್ತೆ ಮುಕ್ತಿಧಾಮಕ್ಕೆ ಹೋಗ್ಬೇಕಾದ್ರೆ ಕೆಲವು ಭಾಳ ಸಮಸ್ಯೆ ಉಂಟಾಗ್ತಾರೆ. ವೃದ್ಧರು, ವಯಸ್ಸಾದವರು, ಹುಡುಗರು. ಇಲ್ಲಿ ಉರ್ದು ಸ್ಕೂಲ್ ಇದೆ ಹಿಂದೆ, ಅವ್ರದ್ದು ಸ್ಕೂಲ್ ಚಿಕ್ಕ ಚಿಕ್ಕ ಮಕ್ಕಳು ಬೀಳ್ತಾ ಇರ್ತಾರೆ. ಯೂನಿಫಾರ್ಮ್ ಅವ್ರಿಗೆ ಮತ್ತೆ ಮನೆಗೆ ಹೋಗ್ಬೇಕು, ಮತ್ತೆ ಬರಬೇಕು. ಯಾರು ಆಟೋದಲ್ಲಿ ಒಳಗೆ ಬರಲ್ಲ. ವಯಸ್ಸಾದವ್ರಿಗೆ ಇಲ್ಲಿ ಅಲ್ಲಿ ಮೇನ್ ರೋಡಲ್ಲಿ ಬಿಡ್ತಾರೆ. ಅಲ್ಲಿ ಬರ್ಬೇಕಾದ್ರೆ ಅವರು ಸಹ ಜಾರಿ ಬಿಡ್ತಾರೆ. ಅದಕ್ಕೆ ದಯಮಾಡಿ ಇಲ್ಲಿ ಏನಿದೆ, ಕಾರ್ಪೊರೇಷನ್ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಇದಕ್ಕೆ ಗಮನ ತರಬೇಕು. ಇಲ್ಲ ಅಂದ್ರೆ ನಾವು ಮುಂದೆ ಬರುವ ದಿನದಲ್ಲಿ ನಾವು ಅದಕ್ಕೆ ಪ್ರತಿಭಟನೆ ಮಾಡಬೇಕಾಗತ್ತೆ. ಇದರದ ನೀವು ಮುಂದೆ ನೀವು ದಯಮಾಡಿ ಮಾಡ್ಬೇಕಾಗಿ ನಾನು ಹೇಳೋದು ಅಷ್ಟೇ. ಯಾವುದೇ ನೀವು ಇದಕ್ಕೆ ಯಾವುದೇ ಸ್ಪಂದಿಸದೇ ಇದ್ದರೆ ನಾವು ಮುಂದೆ ಬರೋ ದಿನದಲ್ಲಿ ನಾವು ಪ್ರತಿಭಟನೆ ಮಾಡಿ ಇದಕ್ಕೆ ದಾರಿಯನ್ನು ಬಂದ್ ಮಾಡ್ಬೇಕಾದ್ರೆ ನಾವು ಈಗ ಇದು ಮಾಡ್ತೇವೆ.
ಧಾರವಾಡದ ಉಸ್ತುವಾರಿ ಸಚಿವರು ಹಾಗೂ ಇಲ್ಲಿಯ ಅಧಿಕಾರಿಗಳು ಇವರ ಸಮಸ್ಯೆಗೆ ಬಗೆಹರಿಸಿ ಪರಿಹಾರ ಕೊಡಬೇಕು. ಜೊತೆಗೆ ಇದೇ ಥರ ಹುಬ್ಬಳ್ಳಿಯಲ್ಲಿ ಹಲವಾರು ವಾರ್ಡುಗಳಲ್ಲಿ ಇಂಥ ಸಮಸ್ಯೆಗಳು ಉಂಟಾಗಿದೆ. ಇದನ್ನು ಬಗೆಹರಿಸಿದಲ್ಲಿ ಇವರ ಆಕ್ರೋಶ ಹಾಗೂ ಧರಣಿಯ ಸತ್ಯಾಗ್ರಹ ಮುಂದೆ ಒರೆಯುವುದು. ಹಾಗೆ ಮುಂದಿನ ದಿನಗಳಲ್ಲಿ ಈ ವಾರ್ಡಿನ ಜನತೆ ಈ ರೋಡನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವಂಥ ಹೇಳಿಕೆಯನ್ನು ಕೊಡುತ್ತಿದ್ದಾರೆ. ದಯವಿಟ್ಟು ಇಲ್ಲಿ ಬಂದು ವಿಸಿಟ್ ಮಾಡಿ ಹಾಗೂ ಇವರ ಸಮಸ್ಯೆಗೆ ಪರಿಹಾರ ಕೊಡಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.